ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ಹದಿನಾಲ್ಕನೇ ಅಧ್ಯಾಯ ಹದಿಮೂರರಿಂದ ಹದಿನಾರನೇ ವಚನವನ್ನ ನಾವು ಧ್ಯಾನ ಮಾಡ್ತೇವೆ. ಆದಿಕಾಂಡ ಹದಿನಾಲ್ಕು ಹದಿಮೂರಿಂದ ಹದಿನಾರು. ತಪ್ಪಿಸಿಕೊಂಡವನೊಬ್ಬನು ಇಬ್ರಿಯನಾದ ಅಬ್ರಾಮನ ಬಳಿಗೆ ಬಂದು ಇದನ್ನು ತಿಳಿಸಿದನು. ಅಬ್ರಾಮನು ಅಮೋರಿಯನಾದ ಮಮ್ರೆಯನ ತೋ ತೋಪಿನ ಬಳಿಯಲ್ಲಿ ವಾಸವಾಗಿದ್ದನು. ಮಮ್ರೆಯನು ಎಷ್ಕೋಲ ಅನೇರರಿಗೆ ಸಹೋದರನು. ಇವರಿಬ್ಬರಿಗೂ ಅಬ್ರಾಮನಿಗೂ ಒಡಂಬಡಿಕೆ ಇತ್ತು. ಅಬ್ರಾಮನು ತನ್ನ ತಮ್ಮನ ಮಗನು ಸೆರೆಗೆ ಸಿಕ್ಕಿದ್ದನ್ನು ಕೇಳಿ ತನ್ನ ಮನೆಯಲ್ಲೇ ಹುಟ್ಟಿದ ಬೆಳೆದ ಶಿಕ್ಷಿತರಾದ ಮುನ್ನೂರ ಹದಿನೆಂಟು ಮಂದಿ ಆಳುಗಳನ್ನು ಯುದ್ಧಕ್ಕೆ ಸಿದ್ಧ ಮಾಡಿಕೊಂಡು ಹೊರಟು ಆ ರಾಜರನ್ನು ದಾನೂರಿನವರೆಗೆ ಹಿಂದಟ್ಟಿದನು. ಆಗ ಅವನು ರಾತ್ರಿ ವೇಳೆಯಲ್ಲಿ ತನ್ನ ದಂಡನ್ನು ಎರಡು ಭಾಗ ಮಾಡಿ ತನ್ನ ಭಟರೊಡನೆ ಅವರ ಮೇಲೆ ಬಿದ್ದು ಹೊಡೆದು ದಮಸ್ಕ ಪಟ್ಟಣದ ಉತ್ತರ ಕಡೆಯಲ್ಲಿರುವ ಹೋಬಾ ಊರಿನ ತನಕ ಹಿಂದಟ್ಟಿದನು. ರಾಜರು ಅಪಹರಿಸಿದ ಎಲ್ಲ ವಸ್ತುಗಳನ್ನು ಅವನು ತೆಗೆದುಕೊಂಡನು. ತನ್ನ ತಮ್ಮನ ಮಗನಾದ ಲೋಟನನ್ನು ಅವನ ಆಸ್ತಿಯನ್ನು ಬಿಡಿಸಿಕೊಂಡದ್ದಲ್ಲದೆ ಸೆರೆಯಲ್ಲಿದ್ದ ಸ್ತ್ರೀಯರನ್ನು ಮಿಕ್ಕಾದವರನ್ನು ತೆಗೆದುಕೊಂಡು ಬಂದನು. ಇಲ್ಲಿ ಅಬ್ರಹಾಮನಿಗೆ ಒಂದು ಪರೀಕ್ಷೆ ಬಂತು. ನನಗೆ ಮೋಸ ಮಾಡಿ ನನ್ನಿಂದ ಕಸಗೊಂಡಂತ ಇವನಿಗೆ ಹಾಗೆ ಆಗ್ಲಿ ಎಂಬುದಾಗಿ ಅವನು ಹೇಳಲಿಲ್ಲ. ಈ ಪರೀಕ್ಷೆಯಲ್ಲಿ ಅಬ್ರಹಾಮನು ಪಾಸ್ ಆಗ್ತಾನೆ. ಇಲ್ಲಿ ದೇವರ ಮನುಷ್ಯನ ನಿಜವಾದ ಗುಣ. ಲೋಟ ಸಮಸ್ಯೆಗೆ ಒಳಗಾಗಿದ್ದಾನೆ ಎಂದು ಕೇಳಿದ ತಕ್ಷಣವೇ ಅಬ್ರಾಮ ಓಡಿ ಹೋಗಿ ಅವನಿಗೆ ಸಹಾಯ ಮಾಡ್ತಾನೆ. ನೋಡಿ, ಈಗ ಲೋಟನಿಗೂ ಅವನ ಅಬ್ರಾಮ್ ಸೇವಕರಿಗೂ ಜಗಳ ಆಗ್ತದೆ. ಲೋಟನ ಸೇವಕರಿಗೂ ಅಬ್ರಾಮ್ ಸೇವಕರಿಗೂ. ಅಬ್ರಾಮ ಜಗಳ ಆಡಲ್ಲ. ಕಡೆಗೆ ಲೋಟನು ಎಲ್ಲ ತಗೊಂಡು ಹೋಗ್ಬಿಡ್ತಾನೆ ಅಬ್ರಾಮನಿಂದ. ಈಗ ಲೋಟ ಸಮಸ್ಯೆಗೊಳಗಾಗ್ತಾನೆ. ಇವನು ಆ ರೀತಿ ಮಾಡಿದ್ದಕ್ಕೆ ಇವನಿಗೆಲ್ಲ ಆಯ್ತು ಅಂತ ಅಬ್ರಾಮ ಹೇಳಿಲ್ಲ. ಬದಲಾಗಿ ಸರಿ, ಅವನು ಮಾಡ್ಕೊಂಡವನೇ ಬಿಡು, ಅವನು ಈ ತರ ತಪ್ಪು ಒಳಗಾಗಿದ್ದಾನೆ, ಏನೋ ಗೊತ್ತಿಲ್ಲದೆ ಮಾಡಿಬಿಟ್ಟ ಎಂಬುದಾಗಿ ಹೇಳಿ ಅಬ್ರಹಾಮ ನಾಯಕ ಅವನಿಗೆ ಹೋಗಿ ಸಹಾಯ ಮಾಡ್ತಾನೆ. ಪ್ರಿಯರೇ, ಆ ರೀತಿಯ ನಾವು ನಾಯಕರಾಗಿ ಇರ್ಬೇಕು. ಕೆಲವು ಸಲ ನಮಗೆ ಕಷ್ಟ, ನಾನು ನಾಯಕನಾಗಿದ್ದೀನಿ, ನನಗೆ ಕೆಲವು ಸಲ ಕಷ್ಟ ಆಗ್ತದೆ. ಆದ್ರೂ ನಾನು ಆ ತಪ್ಪನ್ನು ತಿಳಿದುಕೊಂಡು ಕೆಲವು ಸಲ ಏನ್ ಮಾಡಿದ್ದೀನಿ, ನನಗೆ ತಪ್ಪು ಮಾಡಿದವರು, ಕೆಲವು ಸಲ ಕಸ್ಕೊಂಡವರು, ನಾನು ಅವ್ರ ಹತ್ರ ಹೋಗಿ ತಿರುಗಿ ಮಾತಾಡಿದ್ದೀನಿ, ನಾನು ಆಶೀರ್ವಾದವನ್ನು ಕಂಡಿದ್ದೀನಿ. ಅದೇ ತರ ಇವತ್ತು ಸೇವಕರುಗಳಿರ್ಬೋದು, ಸುವಾರ್ತಿಕರಿರ್ಬೋದು, ಅಥವಾ ಕಂಪನಿ ಓನರ್ಗಳಿರ್ಬೋದು, ಅಥವಾ ಆ ಮನೆಯವ್ರು ಇರ್ಬೋದು, ನಿಮ್ಗೆ ಯಾರೇ ಮೋಸ ಮಾಡಿದ್ರು ಪರವಾಗಿಲ್ಲ, ಅವರು ಈ ಲೋಕದ ಕಸನ ತಗೊಂಡಿದ್ದಾರೆ ಅಂತ ನೆನ್ಸ್ಕೊಂಡು ನೀನೇನ್ ಮಾಡು, ಬೆಳ್ಳಿ ಬಂಗಾರವಾದ ಯೇಸು ನನ್ನ ಜೊತೆ ಇದ್ದಾರೆ ಎಂಬುದಾಗಿ ಹೇಳಿ ನೀನು ಹೋಗಿ ಅವರಿಗೆ ಸಹಾಯ ಮಾಡು, ನೀನು ಅವ್ರಿಗೆ ಪ್ರಾರ್ಥನೆ ಮಾಡು, ನೀನು ಹೋಗಿ ಅವ್ರಿಗೆ ಚೆನ್ನಾಗಿ ಮಾತಾಡು. ದೇವರು ನಿನಗೆ ಆಶೀರ್ವಾದ ಮಾಡ್ತಾರೆ, ದೇವರು ನಿನಗೆ ಸಮಾಧಾನ ಕೊಡ್ತಾರೆ, ನೀನು ಸಂತೋಷವಾಗಿರ್ಬೋದು. ಕರ್ತನು ಈ ವಾಕ್ಯಗಳ ಮೂಲಕವಾಗಿ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಅಬ್ರಾಹ್ಮನಿಗಿದ್ದಂಥ ಅದೇ ಒಳ್ಳೆ ಗುಣ ನಿಮಗಿರ್ಲಿ. ಆಮೇನ್. ಕರ್ತನು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮಾಡೋಣ. ಪರಮ ಪ್ರೀತಿಯುಳ್ಳ ತಂದೆಯಾದ ದೇವರೇ, ಅಬ್ರಹಾಮನಿಗಿದ್ದಂಥ ಈ ಒಳ್ಳೆ ಗುಣ ನಾಯಕರುಗಳಾದಂಥ ನಮ್ಮೊಬ್ಬೊಬ್ಬರಿಗೆ ಕೊಡು. ಅನೇಕರು ವಿವಿಧವಾದ ರಂಗದಲ್ಲಿ ನಾಯಕರಾಗಿದ್ದಾರೆ. ನಮ್ಮಿಂದ ಅನೇಕರು ಕಸ ಕೊಳ್ಳೋದುಂಟು ದೇವರೇ. ಅವರು ಕಸ ಕೊಂಡಿದ್ದು ಬರೀ ಕಸ ಎಂಬುದಾಗಿ ಎಣಿಸಿ ನಮ್ಮ ಒಳ್ಳೆ ಗುಣಗಳನ್ನ ಬಿಡದ ಹಾಗೆ, ನಾವು ಒಳ್ಳೆ ಗುಣ ತೋರಿಸುವಾಗೆ ನಮಗೆ ಕೃಪೆ ಕೊಡಪ್ಪ. ಎಲ್ರಿಗೂ ಆ ಕೃಪೆ ಕೊಡು ದೇವರೇ. ಎಷ್ಟೋ ಜನ ಯೇಸ್ವಾಮಿ ನಂಬಿದ್ರಿಂದ, ಯೇಸ್ವಾಮಿ ನಂಬದೇ ಇರೋರು ಅವರಿಂದ ಅನೇಕ ದೇವರೇ ಹಕ್ಕನ್ನ ಕಸಕೊಂಡಿದ್ದಿರ್ಬೋದು. ಆದ್ರೆ ದೇವರ ಮಕ್ಕಳಾದ ನಾವು ಅವರನ್ನ ಪ್ರೀತಿಸುವ ಹಾಗೆ ನಮಗೆ ಕೃಪೆ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.